ಇದು ಖಂಡಿಸ್ಬೇಕಾ ಬೇಡ? ದಲಿತರಷ್ಟೇ ಅಲ್ಲ, ಇಡೀ ಮನುಷ್ಯರೆಲ್ಲರೂ ಕೂಡ ವಿರೋಧ ಮಾಡಬೇಕು. ಇದನ್ನು ಮಾಡಬೇಕು. ಮಾಡಿದಾಗ ಮಾತ್ರ ನಾವು ಪರಿವರ್ತನೆ ಹಾದಿನಲ್ಲಿ ಇದ್ದೇವೆ ಅಂತ ಅನ್ನೋದು ಗೊತ್ತಾಗ್ತದೆ. ಇಲ್ಲದ್ರೆ ಕಷ್ಟ ಆಗ್ತದೆ. ಅಂಬೇಡ್ಕರ್ ಬಗ್ಗೆ ಮಾತಾಡಕ್ ಹೋದ್ರೆ ದಿನಗಟ್ಟಲೆ ಮಾತಾಡ್ಬೋದು, ಅಷ್ಟೊಂದು ಕೆಲಸ ಮಾಡಿದ್ದಾರೆ ಈ ದೇಶದಲ್ಲಿ. ಅದಕ್ಕೆ ನಾನು ಎಲ್ಲನೂ ಹೇಳಕ್ ಹೋಗಲ್ಲ, ನಮ್ಮ ಸರ್ಕಾರ ಏನೇನು ಮಾಡಿದೆ ಅವೆಲ್ಲ ಹೇಳಕ್ ಹೋಗಲ್ಲ. ಬಟ್ ನಾನು ಅಂಬೇಡ್ಕರ್ ವಾದದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು. ಯಾರು ಏನೇ ಹೇಳಲಿ, ಅಂಬೇಡ್ಕರ್ ವಾದದಲ್ಲಿ ನಂಬಿಕೆ ಇಟ್ಕೊಂಡಿರೋನು, ಬಸವಣ್ಣನವರ ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ, ಗೌತಮ ಬುದ್ಧನ ವಿಚಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಇಷ್ಟೆಲ್ಲ ಬದಲಾವಣೆಗಳಾದರೂ ಕೂಡ ನಾವು ಇನ್ನೂ ಎಲ್ಲರೂ ವಿದ್ಯಾವಂತರನ್ನ ಮಾಡೋಕ್ಕಾಗಿಲ್ಲ. ಮತ್ತು ವಿದ್ಯಾವಂತರ ಎಜುಕೇಶನ್ ಸಿಕ್ಕಿರೋರು ಕೂಡ ವೈಚಾರಿಕ ಮನೋಭಾವ, ವೈಜ್ಞಾನಿಕ ಮನೋಭಾವ ತಳ್ಕೊಂಡಿಲ್ಲ. ವೈಚಾರಿಕತೆ, ವೈಜ್ಞಾನಿಕತೆ ಇದು ಬೆಳಿಬೇಕು. ಇದು ಬೆಳೀದೇ ಹೋದರೆ ನಾವು ಮತ್ತೆ ಮೌಢ್ಯಗಳು, ಕಂದಾಚಾರಗಳು ಇವಕ್ಕೆ ಗುಲಾಮರಾಗ್ಬಿಡ್ತೀವಿ. ಮತ್ತೆ ಸ್ವಾಭಿಮಾನವನ್ನು ಬೆಳೆಸ್ಕೋಬೇಕು. ಅಂಬೇಡ್ಕರ್ ಒಬ್ಬ ಸ್ವಾಭಿಮಾನಿ, ಸ್ವಾಭಿಮಾನ ಬೆಳೆಸ್ಕೋಬೇಕು. ಎಲ್ಲಿವರೆಗೆ ನಾವು ನಮ್ಮಲ್ಲಿ ಮನೆ ಮಾಡ್ಕೊಂಡಿರ್ತಕ್ಕಂಥ ಗುಲಾಮ್ಗಿರಿ ಮನಸ್ಥಿತಿಯನ್ನ ಕಿತ್ತಾಕಲ್ಲ, ಅಲ್ಲಿವರೆಗೆ ನಾವು ಮನುಷ್ಯರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಅಂಬೇಡ್ಕರ್ ವಾದಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನೋಡಿ, ಒಬ್ಬ ಮೇಲ್ಜಾತಿಗೆ ಸೇರಿದವನು ಬಡವ ಆದರೂ ಕೂಡ ಅವನು ಎದುರುಗಡೆ ಸಿಕ್ಕಿದ್ರೆ ಸ್ವಾಮಿ ಬುದ್ಧಿ ಅಂತ ಹೇಳ್ತೀವಿ ಅವನಿಗೆ, ಅಲ್ವಾ? ಅವನಿಗೆ ನಮಸ್ಕಾರ ಮಾಡ್ತೀವಿ ಕೈ ಮುಗಿದು. ಏನು ಭೂಮಿ ಇಲ್ಲದೆ ಹೋದ್ರೆ ಭೂಮಿಯಿಂದ ಅದಿನ್ನೂ ಕೆಳಗಡೆ ಹೊಟ್ಟೋಯ್ತಿದ್ವೋ ಏನೋ.
ನಮಸ್ಕಾರ ಮಾಡ್ತೀವಿ. ಅದೇ ಒಬ್ಬ ದಲಿತ ಜನಾಂಗಕ್ಕೆ ಸೇರಿದವನು ಶ್ರೀಮಂತನಾಗಿದ್ರ ಆಗಿದ್ರೂ ಕೂಡ, ವಿದ್ಯಾವಂತನಾಗಿದ್ರೂ ಕೂಡ ಅವನ್ನ ಸಿಂಗುಲರ್ನಲ್ಲಿ ಮಾತಾಡಿಸ್ತೀವಿ. ಇದೇ ನಮ್ಮಲ್ಲಿರ್ತಕ್ಕಂಥ ಗುಲಾಮ್ಗಿರಿಯ ಸಂಕೇತ ಅಲ್ವಾ? ಅದನ್ನೆಲ್ಲ ಕಿತ್ತ ಹೆಸರಿ ಅತ್ತೆಗೆ ಏನ್ರಿ ಹೇಳ್ಕೊಟ್ಟಿದ್ದೀರ ಅದನ್ನ? ಕಿತ್ತ ಎಸಿಬೇಕು. ಅದಕ್ಕೆ ಸ್ವಾಭಿಮಾನಿಗಳಾಗಬೇಕು, ಸ್ವಾಭಿಮಾನ ಬೆಳೆಸ್ಕೋಬೇಕು. ಮತ್ತೆ ಶಿಕ್ಷಣ ಪಡ್ಕೊಳ್ಳೋದು ಯಾಕೆ? ಕೆಲ್ಸಕ್ಕೆ ಸೇರ್ಕೊಳಕ, ಏನು ಜೀವನ ಮಾಡಕ? ಏನ್ರಿ ನಂಜುಡಯ್ಯ, ನನ್ನ ಕ್ಲಾಸ್ಮೇಟ್ ಇವ, ಇವ್ ರಿಟೈರ್ಡ್ ಆಗೋವನೇ ಈಗ, ಬಿ ಎಸ್ ಸಿನಲ್ಲಿ ಕ್ಲಾಸ್ಮೇಟು, ಇದೇ ಯೂನಿವರ್ಸಿಟಿನಲ್ಲಿ ಮೇಸ್ಟ್ರಾಗಿ ರಿಟೈರ್ಡ್ ಆಗ್ಬಿಟ್ಟಿದ್ದಾನೆ, ಪ್ರೊಫೆಸರ್. ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಈ ಸಮಾಜ, ವ್ಯಕ್ತಿಗಳು, ಸರ್ಕಾರ ಯಾರೇನು ಮಾತಾಡ್ತಾರೆ, ನಮ್ಮ ಸವಾಸ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಯಾರು ಸಮಾಜ ಬದಲಾವಣೆಯ ಪರವಾಗಿದ್ದಾರೆ ಅವ್ರ ಪರವಾಗಿ ನಿಲ್ಬೇಕು, ಯಾರು ಸಮಾಜ ಪರಿ ಪರಿವಾರ ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವ್ರ ಜೊತೆ ಇರಬಾರ್ದು, ಯಾರೇ ಆಗಲಿ. ಇದನ್ನ ಪ್ರತಿಯೊಬ್ಬರು ಕೂಡ ಬೆಳೆಸ್ಕೋಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಯಾಕೆ ಈ ಮಾತುಗಳನ್ನ ಹೇಳಿದೆ ಅಂತಂದ್ರೆ, ವೈಚಾರಿಕತೆ ವೈಜ್ಞಾನಿಕತೆ ಬೆಳೆದಿಲ್ಲ ಅಂತಂದ್ರೆ, ನೀನು ಯಾಕಪ್ಪ ಇನ್ನ ಬಡತನದಲ್ಲಿದ್ಯಾ, ಹೊಟ್ಟೆಗಿಟ್ಟಿಲ್ಲ, ನೀನು ಯಾಕೆ ಅವಿದ್ಯಾವಂತನಾಗಿದೆಯಾ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲಿ ಹಿಂಗೆ ಹುಟ್ಬಿಟ್ಟಿದ್ದೀನಿ ಅಂತ. ಬಸವಣ್ಣ ಏನಂತ ಹೇಳಿದಾನೆ? ಸ್ವರ್ಗನೂ ಇಲ್ಲ ನರಕನೂ ಇಲ್ಲ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಅಲ್ವಾ?
ಇಷ್ಟು ಮಾತ್ರ ಹೇಳ್ತೀನಿ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ಜ್ಞಾನಿಯಾಗಿದ್ದರು, ವಿದ್ವಾಂಸರಾಗಿದ್ದರು, ಮತ್ತು ಸ್ವಾಭಿಮಾನಿಯಾಗಿದ್ದರು ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ, ಮತ್ತು ಸಮಾಜದ ಪರಿವರ್ತನೆಯನ್ನು ಬಯಸಿದರು. ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ, ಸಮಾನತೆ ಇರ್ತಕ್ಕಂಥ ಸಮಾಜ ನಿರ್ಮಾಣ ಆಗಿದೆ. ಅದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಆ? ಪ್ರಯತ್ನ ಮಾಡಬೇಕಾ ಬೇಡ? ನಾವು ನಾವು ಮಾಡದೆ ಇನ್ಯಾರು ಮಾಡೋದು? ಆ? ಸಾವರ್ ಸಾವರ್ಕರ್ ವಂಶಸ್ಥರು ಮಾಡ್ತಾರ? ಇಷ್ಟನ್ನು ಹೇಳಿ ಈ ಕಾರ್ಯಕ್ರಮವನ್ನು ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ, ಆ, ಸೋಮಶೇಖರ್ ಅವರಿಗೆ ಮತ್ತು ಇತರ ಎಲ್ಲ ಅವರ ಸ್ನೇಹಿತರಿಗೆ ಆ, ನಮಸ್ಕಾರಗಳನ್ನು ಹೇಳಿ, ನಿಮಗೆಲ್ಲ ನಮಸ್ಕಾರಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.